ಅದಕ್ಕೆ ಈಗಾದರೂ ಹೆಣ್ಣು ಮಕ್ಕಳಿಗೆ ಬಂಕಿ ಕಾಡ್ತಾವ, ಸೂರಮದೇವಿಗೆ ಕಾಡುವಂತ ಬಂಕಿ. ಆ ತಾಯಿ ಸೂರಮದೇವಿಗೆ ಬಂಕಿ ಕಾಡುವತ್ತನಾಗ ತಾಯಿ ಹಂಗ ನಮಸ್ತಿಳು ಅಂತ ಕೇಳಿದ್ರ, ಆಕಿ ಹಾಡ ಹಾಡ್ಕೋತ ಊಟ ಮಾಡ್ತಿದ್ರು. ಹೆಂಗ ಹಾಡ್ತೀವ ಹಾಡ ಅಂತ ಕೇಳಿದ್ರ ನೋಡ್ರಿ, ಎಳೆಯ ಚವಳಿಯ ಕಾಯಿ ಬಿಳಿಯ ಜ್ವಾಳದ ರೊಟ್ಟಿ, ಎಳೆಯ ಚವಳಿ ಕಾಯಿ ಬಿಳಿಯ ಜ್ವಾಳದ ರೊಟ್ಟಿ, ಹಳ್ಳದ ದಂಡ್ಯಾಗ ಕೂತು ಉಂಡಂಗಾಗೈತೆ ನನಗ ಉಂಡಂಗಾಗೈತೆ, ಉಂಡಂಗಾಗೈತೆ ನನಗ ಉಂಡಂಗಾಗೈತೆ ಅಂತೇಳಿ ತಾಯಿ ಸೂರಮದೇವಿ ತವರ ಮನೆ ಬುತ್ತಿ ಬಾನ ಬೇಡಿ ಬಗಿಸಿ ಈ ನಮ್ಮನ್ನ ಹಾಡ ಹಾಡ್ತಿದ್ರು. ನಮ್ಮ ಈಗ ತಂದೆ ಬಳಗದವರು ತಮ್ಮ ಹೆಂಡ್ರ ಮುಂದೆ ಕೂತ್ ಹೇಳ್ತಾರ್ರಿ, ಏನಂತಾರ, ನಿನಗ ಅಂತ ಬಂಕಿ ಕಾಡಿದ್ರ ನನಗ ಒಂದು ಬಂಕಿ ಕಾಡ್ತಾವ ಅಂತಾರ್ರಿ. ಯಾರು? ನಮ್ಮ ಅಪ್ಪನ ಬಳಗದವ್ರು. ಆ ತಾಯಿದಾರ ತರ ಮನ್ಯಾಗ ಹೆಂಡ್ರು ನಮಗ್ ಎಂತಾವ್ ಕಾಡ್ತಾವ ನಿನಗ ಎಂತಾವ್ ಕಾಡ್ತಾವ ಅಂದಕ್ರ ನಾನು ಹಾಡಿ ಹೇಳಿ ಅತ್ತ ನೀವ. ಯಾರು? ತಂದೆ ಬಳಗದವ್ರು. ಹಾಡು ನೋಡ ಹೆಂಗ ಹಾಡ್ತೀಯ ಆಕಿ, ನಿನಗೆ ಎಂತ ಬಂಕಿ ಕಾಡ್ತಾವ ಹಾಡ್ ಅಂದಕ್ರ ಹಾಡ್ತಾನ್ರಿ ನಮ್ಮ ಸುರೇಶ್ ಪೂಜಾರಿ ಅಂತವ್ರು. ಮನಿಯಾನ ಜ್ವಾಳ ಮಾರಿ ಅಂಗಡ್ಯಾನ ದಾರು ಕುಡ್ದು, ಮನಿಯಾಗಿನ ಜ್ವಾಳ ಮಾರಿ ಅಂಗಡ್ಯಾಗಿನ ದಾರು ಕುಡ್ದು, ಗಾಟಾರ ದಂಡಾಗ ನನಗ ಮನಗಂಗಾಗೈತೆ, ನನಗ ಮನಗಂಗಾಗೈತೆ. ಇದು ನಮ್ಮ ಅಪ್ಪಗಳು ಹಾಡ್ರಿ ಇದು. ಅದಕ್ಕೆ ಏನ್ರಿ ಇನ್ನೊಂದ.